ಈ ಕ್ಷೇತ್ರ ಪಾಲಕನಾದಂಥ ಶ್ರೀ ಶನೇಶ್ವರ ಸ್ವಾಮಿಯ ದೇವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಿ, ತಂದೆ ಸೂರ್ಯದೇವ, ತಾಯಿ ಛಾಯಾದೇವಿಯ ಅನುಗ್ರಹದಾಗಿ ಒಂದು ನಾಲ್ಕನ್ನು ಮಾತಾಡ್ತೀನಿ. ಈ ಕ್ಷೇತ್ರದ ಅನುಭವ ನನಗೆ ಆಕಸ್ಮಿಕವಾದದ್ದು. ನಾನು ನನ್ನ ಉದ್ಯೋಗದಲ್ಲಿರುವಾಗ ಈ ಸ್ವಾಮೀಜಿ ಬಂದು ನಾವು ದೇವಸ್ಥಾನ ಮಾಡ್ತಾಯಿದ್ದೀವಿ, ಒಂದು ಸಹಾಯ ಮಾಡಿ ಅಂತ ಕೇಳಿದ್ರು. ಆವಾಗ ನಾನು 5001 ರೂಪಾಯಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸ್ಬಿಟ್ಟೆ. ಯಾಕೋ ಆತ್ಮ ನಿಲ್ಲಿಲ್ಲ. ಮತ್ತೆ ವಾಪಸ್ ಕರೆಸಿ ಸೋಮರಾಜು ಅಂತ ಈರಪ್ಪನ ಕೊಪ್ಪಳ ಪಂಚಾಯಿತಿ ಮೆಂಬರು, ಮಾದಪ್ಪ ಅಂದ್ಬಿಟ್ಟು ಪುರಸಭೆ ನಗರ ಇರ್ವಾಲದ ಪಂಚಾಯಿತಿಯ ಒಬ್ಬ ಸದಸ್ಯರು ಸೇರಿಕೊಂಡು ಮಾತಾಡಿದ್ವು. ಮಾತಾಡಿ ಈ ಕ್ಷೇತ್ರಕ್ಕೆ ಅದೇ ಅವ್ರದ್ದೇ ಕಾರ್ನಲ್ಲಿ ಬಂದು ನೋಡಿದ್ವು. ಬಾಗಿಲು ಹೇಗಿತ್ತು ಅದನ್ನು ಈ ದಿಕ್ಕಿಗೆ ಇಡಿಸಿ ಇಲ್ಲಿ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿ ಅಂತ ಹೇಳ್ಬಿಟ್ಟು ಆ ಸ್ವಾಮಿ ವಿಗ್ರಹನ ಮಾಡಿಸಿದ್ದೀರ ಅಂದಾಗ ಹ್ಞೂ ಅಂದರು. ಮಾಡ್ಸೋಕೆ ಕೊಟ್ಟಿದ್ದೀವಿ, ತಂದಿಲ್ಲ ಅಂದರು. ಹಾಗಾದರೆ ಆ ವಿಗ್ರಹದ ಚಾರ್ಜು ನಾನೇ ಕೊಡ್ತೀನಿ, ಆ ದಿನದ ಪ್ರತಿಷ್ಠಾಪನೆಯ ಖರ್ಚನ್ನು ನಾನೇ ವಹಿಸ್ಕೊಳ್ತೀನಿ, ಇದು ಲೋಕ ಕಲ್ಯಾಣಾರ್ಥವಾಗಿ ಈ ಜನಸೇವೆಗಾಗಿ ಒಂದು ಭಕ್ತರಿಗಾಗಿ ಅನುಕೂಲ ಆಗಲ್ಲ ಅಂತ ಹೇಳಿ ನಾನು ಮೊದಲನೇ ಉದ್ದೇಶ ಇಟ್ಕೊಳೋದು ಈ ದೇಶನ ಕಾಯ್ತಾ ಇರುವಂಥ ದೇಶಭಕ್ತರು, ಸೈನಿಕರು ಆತ್ಮರಕ್ಷಣೆಗಾಗಿ, ಅವರ ಕುಟುಂಬ ರಕ್ಷಣೆಗಾಗಿ, ಅವರು ದೇಶಕ್ಕಾಗಿ ಎಲ್ಲವನ್ನು ಬಿಟ್ಟು ಹೋಗಿ ತಂದೆ ತಾಯಿ ಅಣ್ಣ ತಮ್ಮಂದಿರನ್ನ ಬಿಟ್ಟು ಹೋಗಿ ಅಲ್ಲಿ ನಮಗಾಗಿ ರಕ್ಷಣೆಗಿದ್ದಾರೆ. ಅದೇ ರೀತಿ ಅನ್ನ ಕೊಡ್ತಾ ಇರುವಂಥ ಈ ಸಕಲ ರೈತರು ಬಾಂಧವರು ಇವರಿಗೆ ಕಷ್ಟ ಸುಖಗಳಿಗೆ ಅನುಕೂಲ ಆಗಲಿ ಅಂಥೇಳಿ ಈ ದೇವಸ್ಥಾನವನ್ನು ಪ್ರಥಮವಾಗಿ ಪ್ರಾರಂಭ ಮಾಡಿದೋ. ಈ ವರ್ಷ 28ನೇ ವರ್ಷದ ಜಾತ್ರಾ ಮಹೋತ್ಸವ. ನನಗೆ ಇದೇ ರೀತಿ ಪ್ರತಿ ವರ್ಷ ಶ್ರಾವಣ ಮಾಸ ಮತ್ತು ವಾರ್ಷಿಕ ಪೂಜೆಯನ್ನು ಹೋಮ ಯಜ್ಞಾದಿಗಳನ್ನು ಮಾಡಿ ಜಾತ್ರೆಯನ್ನು ಮಾಡಿ ಮೆರವಣಿಗೆಯನ್ನು ಮಾಡಿ, ಜೊತೆಗೆ ಈ ದಿನ ಶನಿ ಮಹಾತ್ಮೆ, ಶನಿದೇವರ ಕತೆ, ರಾಜವಿಕ್ರಮ ಅಥವಾ ರಾವಣನ ಗರ್ಭಭಂಗ, ಶನಿದೇವರ ಪ್ರಭಾವ ಯಾರ್ಯಾರ ಮೇಲೆ ಬೀಳ್ತು ಅನ್ನೋ ಎಲ್ಲ ದೇವರುಗಳ ಕಥೆಗಳನ್ನು ನಿರೂಪಣೆ ಮಾಡುವಂಥ ಈ ಶನಿ ಮಹಾತ್ಮೆಯ ಕಥೆಯನ್ನು ಪ್ರತಿ ವರ್ಷ ಸುಮಾರು ಇದು 6ನೇ ವರ್ಷ ಮಾಡ್ಕೊಂಡು ಬರ್ತಾಯಿದ್ದೀವಿ. ಹೀಗಾಗಿ ಈ ಕ್ಷೇತ್ರಕ್ಕೆ ಬಂದಾಗ ನನಗೊಂದು ರಾತ್ರಿ ಮೊದಲನೇ ರಾತ್ರಿ ಮಲಗಿರುವಾಗ ನಾವು ಮಲಗಿದ್ದೀವಿ. ನಮ್ಮ ಕಾಲ್ದೋಸೆಲಿ ಒಂದು ಸರ್ಪ ಹೋಗ್ತಾ ಇದೆ. ಅದು ಎಷ್ಟು ಅಂದರೆ ವಿಮಾನ ಅಥವಾ ಒಂದು ಯಂತ್ರ ಇದರ ಶಬ್ದದಲ್ಲಿ ಹೋಗ್ತಾ ಇದೆ. ಎದ್ದು ನೋಡಿದ್ವು, ಅದು ಸರ್ಪ ಅಂತ ಗೊತ್ತಾಯ್ತ ವಿನ ಅದರ ಗಾತ್ರ ಉದ್ದ ಅಗಲವನ್ನು ನಮ್ಗೆ ಅಳಿಯೋಕ್ಕಾಗಲಿಲ್ಲ. ಮಲಗಿದ್ವು. ಅದಾದಮೇಲೆ ಅರ್ಚಕರು ಬಂದಿದ್ರಲ್ಲ, ಅವರಿಗೆ ಆ ದಿನ ಅವರು ಹೊರಗಡೆ ಹೋದಾಗ ಅದು ದರ್ಶನ ಆಗಿದೆ. ಅವ್ರು ಓಡಿ ಬಂದರು, ಸ್ವಾಮಿ ಅದು ಏನು ಗಜಭೂತ ಇದೆ, ಸುಮಾರು 20 ಅಡಿ ಉದ್ದ ಇದೆ, ದಪ್ಪ ಇದೆ, ಅದು ಒಂದು ತಲೆಯೋ 5 ತಲೆಯೋ 6 ತಲೆಯೋ ನಮಗೆ ಗೊತ್ತಾಗಲ್ಲ ಅಂದರು. ಹೀಗೆ 3 ಜನ, ಪ್ರಕಾಶ್ ಅಂತ ಒಬ್ಬರು ಒಂದು ವರ್ಷ ಪೂಜೆಗೆ ಬಂದರು, ಅವ್ರಿಗೆ ಆಗ್ತು. ಅವರು ಸ್ವಾಮಿ ಡಾಕ್ಟ್ರೇ ಒಂದು ನಾಗೇಶ್ವರನ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿಸಿ ಇಲ್ಲಿ ಏನೋ ವಾರ್ಷಿಕವಾಗಿ ಏನಾದ್ರು ಒಂದು ಅದಕ್ಕೆ ಪೂಜೆ ಆಗಲಿ, ನಿತ್ಯ ಹಾಲಭಿಷೇಕ ಆಗಲಿ ಅಂತ ಕೇಳಿಕೊಂಡ್ರು. ಅದರಂತೆ ಅದು ಮಾಡಿದ್ವು. ಅದಾದಮೇಲೆ ನಾರಾಯಣ್ ಭಟ್ರು ಅಂತ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನದ ಅರ್ಚಕರು ಬಂದರು. ಅವರು ನವಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ನನಗೆ ಸರ್ಪ ದರ್ಶನ ಆಯಿತು. ನಾನು ಮಲಗಿದ್ದೆ. ನಾನು ಇನ್ನು ಯಾವಾಗ ಬಂದರೂ ಇಲ್ಲಿ ಮಲಗಲ್ಲ, ಮನೇಲಿ ಮಲಗ್ತೀನಿ. ಆದ್ರೆ ಭಯಂಕರ ರೂಪ, ಆ ಗಾತ್ರ ಆಧಾರಣ ನಾನು ಹೇಳೋಕ್ಕಾಗಲ್ಲ ಅಂದರು. ಅದೇ ರೀತಿ ನನಗೊಂದು ಇನ್ನೊಮ್ಮೆ ಮತ್ತೊಮ್ಮೆ ಮಂಗಳಕ್ಕ ಅಂತ ಅವರಿಗೆ ದರ್ಶನ ಆಯಿತು. ಅದು 4 ಅಡಿ ಎತ್ತರವಾಗಿ ನಿಂತ್ಕೊಳ್ತದೆ. ಅದು ಎಷ್ಟು ತಲೆ ಅಂತ ಗೊತ್ತಾಗಲ್ಲ. ಒಂದು ಮಾರು ತಲೆಯ ಅಗಲವಾಗಿರುತ್ತೆ. ಅದರ ತಲೆಯ ಮುಂಭಾಗ ಉದ್ದವಾಗಿದೆ. ಹೀಗಾಗಿ ಈ ಕತೆ ಹೇಗಪ್ಪ ಅಂದರೆ, ಕೃತಯುಗ ಆಗಿ ತ್ರೇತಾಯುಗದ ಮುಗಿದಾಗ ರಾಮಕೃಷ್ಣನಾಗಿ ಅವತಾರ ಮಾಡ್ತಾರೆ. ಅವತಾರ ಮಾಡಿ ದ್ವಾಪರ ಯುಗದಲ್ಲಿ ಕೃಷ್ಣನ ಅಂತ್ಯ ಹಾಗೂ ಅವರ ಗೊಲ್ಲರ ಜನಾಂಗದ ಅಂತ್ಯ ಆಗುವಂಥ ಸಂದರ್ಭದಲ್ಲಿ ಆ ಧರ್ಮ ಸಂಸ್ಕಾರಕ್ಕಾಗಿ ಅಲ್ಲಿ ಗಲಾಟೆ ಆಗುತ್ತೆ ಮಥುರದಲ್ಲಿ. ಗೊಲ್ಲರಿಗೆ ಮತ್ತು ಇತರೆ ಜನಾಂಗಕ್ಕೆ ಜಗಳ ಆಗಿ ಅವು ಗೊಲ್ಲರು ಆ ಜಾಗವನ್ನು, ಆ ಮಧ್ಯ ಗಂಗಾ ನದಿಯ ಬಯಲಿನ ಮತ್ತು ದೆಹಲಿಯ ಭಾಗವನ್ನು ಬಿಟ್ಟು ಎಲ್ಲ ಕಡೆ ಬರ್ತಾರೆ. ಹಾಗೆ ಒಂದು 500 ಜನ ಇರೋ ಒಂದು ಗುಂಪು ಈ HD ಕೋಟೆ ಮೈಸೂರಿನ ಮಧ್ಯಭಾಗದ ಈ ಗೊಲ್ಲರ ಬೀಡು ಅನ್ನುವ ಒಂದು ಸ್ಥಳದಲ್ಲಿ ಅವರು ಸ್ಥಳ ಊರ್ತಾರೆ. ಸ್ಥಳ ಹೋಗಿ ಚಿಕ್ಕ ಚಿಕ್ಕ ಗುಡಿಸಲನ್ನ ಹಾಕ್ಕೊಂಡು ಅವರ ಅಂದಾಜು ಏನಪ್ಪ ಅಂದರೆ, ಸುತ್ತ ಕಾಡಿದೆ, ಕಾಡು ಪ್ರಾಣಿಗಳಿದೆ, ನಮಗೆ ಬೇಕಾಗುವಂಥ ಆಹಾರ, ಹಣ್ಣು ಹಂಪಲುಗಳು, ಜೇನು ಸಿಗುತ್ತೆ, ನಮ್ಮ ದನಗಳು ಮೇಯ್ಲಿಕ್ಕೆ ಯೋಗ್ಯವಾದ ಸ್ಥಳ ಅಂಥೇಳಿ ಗೊಲ್ಲರ ಬೀಡು ಅಂತ ಗುಡಿಸಲು ಹಾಕ್ಕೊಂಡು ಮೊದಲು ಗುಡಿಸಲುಗಳಲ್ಲಿ ರೂಪದಲ್ಲಿ ಈ ಊರು ಪ್ರಾರಂಭ ಆಗುತ್ತೆ. ಒಮ್ಮೆ ಒಂದು ಗುಡಿಸಲಿಗೆ ಬೆಂಕಿ ಬಿದ್ದಾಗ ಆ ಒಳಗಡೆಯಿಂದ ಒಂದು ಸರ್ಪ ಒಂದು ನೇರವಾಗಿ ಓಡ್ ಬರ್ತದೆ. ಆ ಗೊಲ್ಲರು ಆ ಕಡೆಗೆ ಪೂರ್ವಕ್ಕೆ ಹೋದರೆ ಒಂದು ಹಳ್ಳ, ಚಿಕ್ಕ ಗುಂಡಿ, ಪಶ್ಚಿಮಕ್ಕೆ ಬಂದರೆ ಇಲ್ಲೊಂದು ಗುಂಡಿ, ನೀರಿನ ಗುಂಡಿ, ಅವರಿಗೆ ನೀರಿನ ಆಶ್ರಯ ಆಗಿರುತ್ತೆ. ಈಗ ದೇವಸ್ಥಾನ, ಶನಿದೇವರ ದೇವಸ್ಥಾನ ಇರೋ ಪಕ್ಕದಲ್ಲಿ ಒಂದು ಗುಂಡಿ ಇತ್ತು. ಆ ಗುಂಡಿಯಿಂದ ಆ 50 ಗೊಲ್ಲರ ಮನೆಗಳಿಗೆ ನೀರು ಸಪ್ಲೈ ಆಗ್ತಿತ್ತು ಅಂತ ಒಂದು ಭಾವನೆ. ಆ ಸರ್ಪ ಓಡ್ ಬಂದು ಈ ದಳದಲ್ಲಿದ್ದಂಥ ಒಂದು ಮರದ ಬುಡದಲ್ಲಿದ್ದಂಥ ಹುತ್ತದಕ್ಕೆ ಹೋಗುತ್ತೆ ಅಂತ ಹೇಳ್ತಾರೆ. ಹೇಳಿದಾಗ ಈ ರೀತಿ ಇಲ್ಲಿ ಸ್ವಾಮಿಯ ಒಂದು ಪ್ರಾರಂಭ ಆಗುತ್ತೆ. ಅಂದರೆ ಶ್ರೀಕೃಷ್ಣನ ಮೇಲೆ ಸ್ವಾಮಿ ಪ್ರಭಾವವನ್ನು ಬೀರಿದಾಗ, ಶ್ರೀಕೃಷ್ಣನ ಅಂತ್ಯ ಆದಾಗ ಅದರ ಜೊತೆಯಲ್ಲೇ ಸರ್ಪ ರೂಪದಲ್ಲಿ ಗೊಲ್ಲರ ಜೊತೆಯಲ್ಲಿ ಸ್ವಾಮಿ ಇಲ್ಲಿಗೆ ಬರ್ತಾನೆ ಅಂತ ಒಂದು ಭಾವನೆ. ಹಾಗಾಗಿ ಈಗ ಯಾವ ಈ ಶನಿದೇವರ ಸ್ವಾಮಿಯ ಅರ್ಚಕರಾಗಿರುವಂಥ ಸ್ವಾಮಿ ಒಂದು ಮಗು, 4 ವರ್ಷದ ಮಗುವಾಗಿರುವಾಗ ಅವ್ರ ತಂದೆ ತಾಯಿ ಆ ಮಗುನ, ಅವರ ಹೆಣ್ಮಕ್ಳು ಅವ್ರನ್ನ ಕರ್ಕೊಬಂದು ಒಂದು ಮರದಡಿಲಿ ಕೂರಿಸ್ಬಿಟ್ಟು ಹೊಲದಲ್ಲಿ ನಾಟಿ ಹಾಕ್ತಾ ಇರ್ತಾರೆ. ಹೆಣ್ಮಕ್ಳೆಲ್ಲ ಓಡೋಗ್ತಾರೆ, ಈ ಮಗು ಮಾತ್ರ ಮಲಗಿರುತ್ತೆ. ಮಲಗಿರುವಾಗ ಆ ತಂದೆ ಎದ್ದು ನೋಡ್ತಾರೆ, ಮಗು ಇಲ್ಲ, ಇವರು ಹೆಣ್ಮಕ್ಳಿಲ್ಲವೇ, ಅವನಿಲ್ಲ ಅಂತ. ಅವನು ಮಲಗಿದ್ರೆ ಅವನ ತಲೆ ಮೇಲ್ಗಡೆ ನಮ್ಮ ದೇಹದ ಮೇಲೆ ಸುತ್ತಕೊಂಡು ಒಂದು ಸರ್ಪ ಆಡ್ತಾ ಇರ್ತದೆ. ತಕ್ಷಣ ಆ ಸ್ವಾಮಿ ಅವರು ಗಲಾಟೆ ಮಾಡಲ್ಲ, ಅಯ್ಯೋ ಈಗ ಸರ್ಪ ಆಡ್ತಾ ಇದೆ, ಏಳ್ಸಕ್ಕೆ ಹೋದರೆ ಕಚ್ಚಿಬಿಟ್ರೆ ನನ್ನ ಇರೋ ಮಗ ಹೋಗ್ತಾನೆ, ಏನು ಮಾಡೋದು, ನೋಡೋಣ ಸ್ವಲ್ಪ ಹೊತ್ತು ಅಂಥೇಳಿ ಅವರು ಮೌನವಾಗ್ತಾರೆ. ಎಲ್ಲರಿಗೂ ಹೇಳ್ತಾರೆ ಕೆಲಸದವ್ರಿಗೆ, ಯಾರೂ ಗಲಾಟೆ ಮಾಡಬೇಡಿ ಅಂತ. ಅರ್ಧ ಗಂಟೆ ಅದು ಬಂದು ನೋಡಿದಾಗ ಆ ಸರ್ಪ ಇರಲ್ಲ, ಸ್ವಾಮಿ ನಿದ್ದೆ ಮಾಡ್ತಾ ಇರ್ತಾನೆ. ಆ ಮಗುವನ್ನ ಎತ್ಕೊಂಡೋಗಿ ಅವಾಗ ನೀರೆಲ್ಲ ಕುಡಿಸಿ, ತಡಿ ಏನು ಮಗು ಎಚ್ಚರಾಗಿದ್ದಾನೋ ಇಲ್ವೋ, ಏನಾದ್ರು ಹಾವು ಕಡ್ದಿದೆ ಅಂತ ನೋಡ್ತಾರೆ, ಏನಿಲ್ಲ. ಹಾಗಾಗಿ ಆ ಸ್ವಾಮಿ ಹಾಗೆ 4 ವರ್ಷದ ಬಾಲಕನ ತಲೆ ಕೂದಲು ಅದಾದ ಮೇಲೆ ಉದ್ದದ ಜಡೆ ರೂಪದಲ್ಲಿ ಪ್ರಾರಂಭ ಆಗುತ್ತೆ. ಅದೇ ರೀತಿ ಇನ್ನೊಮ್ಮೆ ಅದೇ ಹೊಲದ ಹತ್ರ ಕೆಲಸ ಮಾಡುವಾಗ ಇನ್ನೊಮ್ಮೆ ಆ ಮಗುನ ಅಲ್ಲಿ ಮಲಗಿಸಿ ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ಆಗಲೂ ಸರ್ಪ ಬಂದು ಎದೆ ಮೇಲೆ ಆಡ್ತಾ ಇರ್ತದೆ. ಕೈಗೂ ಆಡಿಸ್ತಾ ಇರ್ತಾನೆ ಮಗು, ನಿದ್ದೆ ಕೈಲಿ ಆಡಿಸ್ತಾನೆ. ನೋಡ್ತಾರೆ, ಏನಾದ್ರು ಮಗು ಆಡಿಸಿ ಅದ ಎಡೆ ಪಡೆ ಹೊಡೆದು ಏನಾರ ಕಚ್ಚಿಬಿಟ್ಟಿದ್ಯೋ ಏನೋ ಗೊತ್ತಿಲ್ವೋ ಅಂತ ಹೇಳಿ ಅದು ಹೋದ ಸ್ವಲ್ಪ ಹೊತ್ತಾದ್ಮೇಲೆ ಬಂದು ನೋಡ್ತಾರೆ, ಸರ್ಪ ಇರಲ್ಲ, ಮಗು ಮಲಗಿರುತ್ತೆ. ಹೀಗಾಗಿ ಅಂದಿನಿಂದ 5 ವರ್ಷದ ಮಗುನ ಮೇಲೆ ಶನಿಯ ಪ್ರಭಾವ ಪ್ರಾರಂಭವಾಗುತ್ತೆ. ಪ್ರಾರಂಭವಾಗಿ ಇವತ್ತಿನವರೆಗೆ ಈ ಮಟ್ಟಕ್ಕೆ ಬಂದಿದೆ. ಒಂದು ಸಣ್ಣ ಗುಡಿಸಲು ಮೊದಲು ದೇವಸ್ಥಾನ, ಅದಾದಮೇಲೆ ಒಂದು ತಗಡು ಸೀಟಿನ ಮನೆ, ಇವಾಗ ಒಂದು ಸಾಮಾನ್ಯವಾಗಿ ದೇವಸ್ಥಾನ ಆಗಿದೆ. ಇಲ್ಲೊಂದು ತಾನಾಗಿಯೇ ಅರಳಿ ಮರ ಹುಟ್ಟಿದೆ. ಅದರ ಮುಂದೆ ಎಂಥ ತಾರೆ ಮರ ಇದೆ. ಅರಳಿ ಮರದ ಪಕ್ಕ ಒಂದು ಬೇವಿನ ಮರ ಇದೆ. ನಾನು ಬಂದು ಇಲ್ಲಿ ದೇವಸ್ಥಾನನ ಮಾಡಿದ 3ನೇ ವರ್ಷದಲ್ಲಿ ಆ ಅರಳಿ ಮರ ಬೇವಿನ ಮರಕ್ಕೂ ಕಲ್ಯಾಣ ಮಾಡಿಸ್ದ್ವು. ಗಿರಿಜಾ ಕಲ್ಯಾಣವನ್ನು ಮಾಡಿ ಅದನ್ನು ಮದುವೆನೂ ಮಾಡಿದ್ವು. ನಮಗೂ ಸುಖ ಶಾಂತಿ ಸಂತೋಷವನ್ನು ಕೊಟ್ಟಿದ್ದಾನೆ. ಕಷ್ಟ ಕೊಡ್ತಿರ್ತಾನೆ, ಸುಖನೇ ಏನು ಕೊಡ್ಲಿಕ್ಕೆ ಸಾಧ್ಯ ದೇವರು? ಸುಖ ಕೊಟ್ಟರೆ ನಮ್ಮನ್ನು ಹಿಡ್ಲಿಕ್ಕಾಗತ್ತಾ? ನಾನೇ ದೇವರಾಗ್ಬಿಡ್ತೀವಿ. ಕಷ್ಟದ ಜೊತೆಗೆ ಸುಖ ಕೊಡ್ತಾ ಇದ್ದಾನೆ, ಸುಖದ ಜೊತೆಗೆ ಕಷ್ಟವನ್ನು ಕೊಡ್ತಾ ಇದ್ದಾನೆ. ಈಗ 6ನೇ ವರ್ಷದ ನಾಟಕ ಇದು. ಇದಾದ ಮೇಲೆ ಹೀಗೆ ಬೆಳ್ಕೊಂಡು ಬಂದು ಬೆಳ್ಕೊಂಡು ಬಂದು ಈ ಥರ ಆಗಿದೆ. ಅದು ಗೊಲ್ಲರ ಬೀಡು ಇವತ್ತು ಮುದ್ದೇನಹಳ್ಳಿ ಮುದ್ದಯ್ಯನ ಹುಂಡಿ ಎಂದು ಮನೂರ ನಮ್ಮ ನಾಮಕರಣವಾಗಿದೆ. ಒಂದು 18 ಹಳ್ಳಿಯ ಕೇಂದ್ರ ಬಿಂದುವಾಗಿದೆ. ಅನೇಕ ಸಿಟಿಯಿಂದ ಬಸ್ಸು ಬರ್ತದೆ. ಇಲ್ಲಿಗೆ ಬರುವಂಥ ಭಕ್ತರು ಕರ್ನಾಟಕದಿಂದ ಬರ್ತಾರೆ, ಕೇರಳದಿಂದ ಬರ್ತಾರೆ, ತಮಿಳ್ನಾಡಿನಿಂದ ಬರ್ತಾರೆ, ಮರಾಠೀಸ್ ಬರ್ತಾರೆ. ಹೀಗೆ ಮುಸ್ಲಿಮ್ ಸಹ ಇಲ್ಲಿ ಬಂದು ದೇವರಿಗೆ ಪ್ರಾರ್ಥನೆ, ಮಕ್ಕಳಿಗೆ ಹುಷಾರಿಲ್ಲದೆ ಇದ್ದಾಗ ಯಂತ್ರ ಮಂತ್ರವನ್ನು ಮಾಡಿಸ್ಕೊಂಡು ಹೋಗ್ತಾರೆ. ಹೀಗಾಗಿ ಈ ಕ್ಷೇತ್ರದ ಮಹಿಮೆ ದಿನೇ ದಿನೇ ಬೆಳೀತಾ ಇದೆ. ಇವತ್ತು ಆ ಸ್ವಾಮಿಯ ಇದರಿಂದ 4-6 ಸಾವಿರ ಜನಕ್ಕೆ ಅನ್ನದಾನ ಆಗ್ತಾ ಇದೆ. ಮಕ್ಕಳು, ವಯಸ್ಕಾದವರು, ಮುದುಕರು, ಇದು ಇಲ್ಲಿಗೆ ಬರೋರು ಮಕ್ಕಳಿಲ್ದವರು, ಮದುವೆ ಆಗದೆ ಇದ್ದಂಥವರು, ಗೋಗಳಿಗೆ ಹುಷಾರಿಲ್ಲ, ಮನೆ ಕರುಗಳಿಗೆ ಹುಷಾರಿಲ್ಲ, ಅಥವಾ ನಮ್ಮ ಮಕ್ಳಿಗೆ ಹುಷಾರಿಲ್ಲ, ನಮ್ಗೆ ಏನೋ ಕೆಲಸ ಬೇಕು, ನನ್ನ ಮಗ ಸರಿಯಾಗಿ ಓದ್ತಾ ಇಲ್ಲ, ನಮ್ಮ ಮಗುನ ಮೇಲೆ ಯಾವುದೋ ಒಂದು ರೀತಿಯ ದಯ್ಯ ಏನೋ ಅವನಿಗೆ ವ್ಯಥೆ ಆಗ್ತಾ ಇದೆ ಹೆಣ್ಮಗುಗೆ, ದಯವಿಟ್ಟು ಏನು ನೋಡಿ ಬಿಡಿಸ್ಕೊಡಿ ಅಂತೆಲ್ಲ ಬರ್ತಾರೆ. ಅಂಥವೆಲ್ಲ ಅನೇಕವು ಬಂದು ಇಲ್ಲಿ ನನ್ನ ಹತ್ರ ಬಂದು ಕೇಳ್ತಾ ಇದ್ದಾರೆ. ಇವತ್ತು ಅವಳ ಅಮ್ಮ ಬಂದಿದ್ದಾಳೆ. ಅವಳು ಮದುವೆ ಮಾಡೋದು ಮಗುಗೆ, ಹೆಣ್ಮಗುಗೆ ಗಂಡನ ಮನೆಗೆ ಹೋದ್ಮೇಲೆ ದಯ ಹಿಡ್ಕೊಂಡು ಅದು ಭಾಳ ಚಿಂತಾಜಸ್ಸಲ್ಲಿರುವಾಗ ಎಲ್ಲೆಲ್ಲೋ ದೇವಸ್ಥಾನಗಳ್ಗೆ ಹೋಗಿ ಎಲ್ಲೋ ಆಗದೇ ಯಾರೋ ಒಬ್ಬ ಆ ಹೋಟ್ಲಲ್ಲಿ ಕೂತ್ಕೊಂಡು, ಇಲ್ಲ ರೀ ಇಲ್ಲಿ ಹೋಗಿ ಅವ್ರೇನು ದುಡ್ಡು ತೊಗೊಳ್ಳಲ್ಲ, ಈ ದಯ್ಯನ ಗ್ಯಾರಂಟಿ ಬಿಡಿಸ್ಕೊಡ್ತಾರೆ, ನಿಮ್ಮ ಮಗಳಿಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು ಅಂತ ಬಂದರು. ಅವರು ಸಹ ಇಲ್ಲಿ ಬಂದಿದ್ದಾರೆ. ಆ ತಾಯಿ ಏನಮ್ಮ ಕೊಟ್ಟೆ ಅಂದರೆ, ನನ್ನ ಕೈಲಿ ಏನಾಗತ್ತಪ್ಪ, ಏನೋ ಎಣ್ಣೆ ಬತ್ತಿ ಅದು ಇದು ಕೊಟ್ಟಿದ್ದೀನಿ, ಏನೋ ದೇವರು ಒಳ್ಳೇದು ಮಾಡಿದ್ದಾನೆ, ಈಗ ನನ್ನ ಮಗಳಿಗೆ ದಯ್ಯ ಬರ್ತಾ ಇಲ್ಲ, ಮಕ್ಕಳಾಗಿದೆ, ಗಂಡ ಹೆಂಡತಿ ಭಾಳ ಚೆನ್ನಾಗಿದ್ದಾರೆ, ಅತ್ತೆ ಮನೆ ಒಳಗೆ ಚೆನ್ನಾಗಿದ್ದಾಳೆ, ಏನೋ ನನ್ನ ಕಣ್ಣು 1 ಕೆಜಿಯೋ ಅರ್ಧ ಕೆಜಿಯೋ ಬೆಲೆ ಬಾಳದ ಒಂದು ಬೆಳ್ಳಿ ತಟ್ಟೆಯನ್ನು ಮಾಡಿಸಿ ಸ್ವಾಮಿ ಸನ್ನಿಧಿಗೆ ಪೂಜೆಗೆ ಅಥವಾ ಎಡೆ ಇದನ್ನು ಇಡೋವಂಥದಕ್ಕೆ ನಾನು ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಈ ಥರ ಭಕ್ತಾದಿಗಳು ಇಲ್ಲಿಗೆ ಬಂದವರು ಅನೇಕ ಜನ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ. ಈಗ ಉದಾಹರಣೆಗೆ GT ದೇವೇಗೌಡರು ಇಲ್ಲಿ ಪ್ರಥಮವಾಗಿ ಬಂದು ಓಪನ್ ಮಾಡಿದ್ರು, ಗೆದ್ದರು. ಸಾರಾ ಮಹೇಶ್ ಬಂದರು, ಗೆದ್ದರು. HD ಕೋಟೆ ಚಿಕ್ಕಮಾದ್ ನಾಯಕರು ಬಂದರು, ಗೆದ್ದರು. ಹೀಗೆ ಅನೇಕ ರಾಜಕಾರಣಿಗಳು ಬಂದಿದ್ದಾರೆ, ತಜ್ಞ ವೈದ್ಯರು ಬರ್ತಿರ್ತಾರೆ, ಶಿಕ್ಷಕರಂತೂ ಜಾಸ್ತಿ ಇಲ್ಲಿ ಬಂದು ತಮಗೆ ಮಕ್ಕಳಿಗೆ ಅನುಕೂಲ ಆಗಲಿ, ತನ್ನ ಶಾಲೆಗೆ ಹೆಸರು ಬರಲಿ ಅಂತೆಲ್ಲ ಕೇಳ್ಕೊಂಡು ಹೋಗ್ತಿರ್ತಾರೆ. ಈಗ ಇದು ನಮ್ಮ ಉದ್ದೇಶ, ನಮ್ಮ ರಾಷ್ಟ್ರವನ್ನು ರಕ್ಷಣೆ ಮಾಡ್ತಾ ಇರುವಂಥ ಸೈನಿಕರು ಅವರ ಮನೆಗಳಿಗೆ, ಮಕ್ಕಳು ಮರಿಗೆ, ತಂದೆ ತಾಯಿಗಳಿಗೆ ಒಳ್ಳೆಯದಾಗಬೇಕು. ನಮಗೆ ಅನ್ನ ಕೊಡುವಂಥ ರೈತರು, ಸುತ್ತಮುತ್ತಲಿ ರೈತರು, ಕರ್ನಾಟಕ ರಾಜ್ಯದ ಎಲ್ಲ ರೈತ ಬಾಂಧವರಿಗೆ ಒಳ್ಳೆಯದಾಗಲಿ, ಭಕ್ತರಿಗೆ ಒಳ್ಳೆಯದಾಗಲಿ, ಇಲ್ಲಿ ಬರೋರಿಗೆಲ್ಲ ಅವ್ರು ಬಂದ ಆಸೆ ಆಕಾಂಕ್ಷೆಗಳು ಈಡೇರಲಿ ಅಂತ ನಾನು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ನಾಲ್ಕು ಮಾತನ್ನು, ನನ್ನ ಅನುಭವವನ್ನು ತಿಳಿಸ್ತಾ ಇದ್ದೀನಿ. ನನಗೆ ಇಲ್ಲಿ ಆದಂಥ ಅನುಭವದಿಂದ ಉದಾಹರಣೆಗೆ ನನ್ನ ಹೆಂಡತಿ ಮಗಳಿಗೆ ಬೈಸ್ಕಲ್ ಗುದ್ರೆ ಸತ್ತೋಗ್ತಾರೆ, ಮೋಟ್ರ್ ಬೈಕ್ ಗುದ್ರೆ ಸತ್ತೋಗ್ತಾರೆ. ಮೋಟ್ರ್ ಬೈಕ್ ಹೋಗ್ತಾ ಸ್ಕೂಟ್ರಲ್ಲಿ ಹೋಗ್ತಿರುವಾಗ ಕಾರು ಹೊಡೆದು ಇಬ್ಬರು 30 ಅಡಿ ಮೇಲಕ್ಕೆ ಹಾರಿ ಕೆಳಗಡೆ ಕಾರ್ ಮೇಲೆ ಬಿದ್ದು ಕಾರ್ ಗಾಜೆಲ್ಲ ಹೊಡೆದೋಗಿದೆ. ಕಾರಿಂದ ಮತ್ತೆ ರಸ್ತೆ ಮಧ್ಯದ ಕಲ್ಲಿಗೆ ಬಿದ್ದು ಇಬ್ಬರಿಗೂ ಕೈ ಕಾಲು ಮೂಳೆ ಏನೂ ಆಗದಂತೆ ಹಂಗೆ ಬಿದ್ದಿದ್ದಾರೆ. ಯಾರೋ ಜನ ಸತ್ತೋದ್ರು ಅಂತ ಓಡಾಡ್ತಾ ಇದ್ದರೆ ಒಬ್ಬ ಹೆಂಗ್ಸ್ ಬಂದು ಮೂಗತ್ರ ಕೈ ಹಿಡಿದು, ರೀ ಉಸಿರಾಡ್ತಾ ಇದ್ದಾರೆ ನೀರು ತನ್ನಿ ಅಂತೇಳಿ ಬೇಕ್ರಿಯಿಂದ ನೀರು ಕೊಟ್ಟು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ. ಇವತ್ತು ಚೆನ್ನಾಗಿದ್ದಾರೆ, ಅವರಿಬ್ಬರು ಇಲ್ಲೇ ಇದ್ದಾರೆ. ಇದೆಲ್ಲ ಅವನ ಮಹಿಮೆ ಅಂತ ಹೇಳ್ತೀವಿ. ಈಗ ನನ್ನ ಮಗನೂ ಒಬ್ಬ ಡಾಕ್ಟ್ರು, ಇವತ್ತು ಅವನು ರಾಷ್ಟ್ರದಲ್ಲಿ ಒಂದು ಉನ್ನತ ಸರ್ಜನ್ ಆಗಿ ಹೆಸರು ಗಳಿಸಿದ್ದಾನೆ. ಒಂದು ವಿಭಾಗದಲ್ಲಿ ಅವನು ದೇಶದ ಪ್ರಥಮ ವೈದ್ಯ ಅನ್ನೋ ಹೆಸರನ್ನು ಹೆಗ್ಗಳಿಕೆಯನ್ನು ಗಳಿಸಿದ್ದಾನೆ. ನನ್ನ ಮಗಳ ಮಕ್ಕಳು ಒಬ್ಬಳು ಡೆಂಟಲ್ ಓದ್ತಾ ಇದ್ದಾಳೆ, ಒಬ್ಬ ಫಾರ್ಮಾದಲ್ಲಿ M pharma ಮಾಡಬೇಕು ಅಂತ ಓದ್ತಾ ಇದ್ದಾನೆ. ಹೀಗೆ ಹೇಗೋ ಜೀವನವನ್ನು ಮಾಡ್ತಾಯಿದ್ದೀವಿ. ನಾನು KR ನಗರದಲ್ಲಿ ನಾನು ಹಳ್ಳಿಯ ಗ್ರಾಮಾಂತರ ಪ್ರದೇಶದಲ್ಲಿ ಹುಟ್ಟು ಬಂದವನು, ಸ್ವಾಮಿಯ ಭಕ್ತ ಅಷ್ಟೆ. ಸ್ವಾಮಿಯ ಭಕ್ತ. ಆಕಸ್ಮಿಕವಾಗಿ ಸ್ವಾಮಿಯ ಸೇವೆ ಸಿಕ್ತು, ಅದನ್ನು ಇರೋರಿಗೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಹಂಬಲದಲ್ಲಿ ನನ್ನ ಕೈಲಾದ ಸೇವೆಯನ್ನು ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನನ್ನ ಹೆಸರು ಡಾಕ್ಟರ್ MK Devendra Kumar. ನನ್ನ ಮಿಸ್ಸಸ್ ಹೆಸರು ಡಾಕ್ಟರ್ KR Bhagyalakshmamma. ನನ್ನ ಮಗಳು ಸುಮಿತ್ರಾದೇವಿ. ನನ್ನ ಮಗ ಡಾಕ್ಟರ್ ನಾಗೇಂದ್ರ ಪ್ರಸಾದ್. ಇನ್ನೊಬ್ಬ ಡಾಕ್ಟ್ರ್ ಇದ್ದ, ಅವನು ಇಂಗ್ಲೆಂಡಲ್ಲಿ ರಷ್ಯಾದಲ್ಲಿದ್ದ, ಅವನು ಬಂದು ಸತ್ತೋಗ್ಬಿಟ್ಟ. ಅವನ ಹೆಸರು MD Vijay Kumar ಅಂತ. ಹೀಗೆ ಬಡ ಕುಟುಂಬದಲ್ಲೇ ಹುಟ್ಟಿದ್ರು, ಬಡತನದಲ್ಲಿ ದೈವ ಸೇವೆಯನ್ನು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ದೇವರು ಇಲ್ಲಿ ಬರೋ ಭಕ್ತಾದಿಗಳಿಗೆ ಹೆಚ್ಚು ಶ್ರೇಯಸ್ಸನ್ನು, ಸುಖ, ಸಂತೋಷ, ಶಾಂತಿಯನ್ನು ಕೊಡಲಿ. ಜಗತ್ತಿಗೆ ಒಳ್ಳೆ ಮಳೆ ಬೆಳೆಯಾಗಲಿ, ಪಶು ಪಕ್ಷಿ ಪ್ರಾಣಿಗಳಿಗೆ, ಗೋವುಗಳಿಗೆ ಆಹಾರ ನೀರು ಸಕಾಲಕ್ಕೆ ದೊರೀಲಿ ಅಂತ ಸ್ಥಿತಿ ದೊರೀಲಿ ಅಂತ ನಾನು ಆ ಸ್ವಾಮಿಲಿ ಮತ್ತೊಮ್ಮೆ ಮಾಡ್ಕೋತಾ ಇದ್ದೀನಿ.